ಕ್ರಿಸ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಪವಿತ್ರ ಶಿಲುಬೆಯ ಉನ್ನತೀಕರಣದ ಹಬ್ಬವನ್ನು ಶ್ರದ್ಧೆ ಮತ್ತು ಸಂತೋಷದಿಂದ ಆಚರಿಸುತ್ತೇವೆ. ನಾವು ಶಿಲುಬೆಯನ್ನು ಕೇವಲ ದುಃಖದ ಸಾಧನವಾಗಿ ಪೂಜಿಸುವುದಿಲ್ಲ, ಆದರೆ ದೇವರ ಅಮರ ಪ್ರೀತಿಯ ಸಂಕೇತವಾದ ಜೀವವೃಕ್ಷವಾಗಿ ಪೂಜಿಸುತ್ತೇವೆ. ಒಂದು ಕಾಲದಲ್ಲಿ ಅವಮಾನ ಮತ್ತು ಸೋಲನ್ನು ಸಂಕೇತಿಸುತ್ತಿದ್ದದ್ದು ನಮ್ಮ ಗೆಲುವು, ನಮ್ಮ ಭರವಸೆ ಮತ್ತು ಶಾಶ್ವತ ಜೀವನದ ಕಿಲಿಯಾಗಿದೆ. ಈ ಹಬ್ಬವು ಇತಿಹಾಸದಲ್ಲಿ ಆಳವಾದ ಬೇರುಗಳನ್ನು ಹೊಂದಿದೆ. ಕ್ರಿ.ಶ. 326ರಲ್ಲಿ ಚಕ್ರವರ್ತಿ ಕಾನ್ಸ್ಟಂಟೈನ್ ತಾಯಿ ಸೇಂಟ್ ಹೆಲೆನಾ ಜೆರುಸಲೆಂಗೆ ಪ್ರಯಾಣ ಬೆಳೆಸಿದರು. ಕ್ಯಾಲ್ವರಿಯಲ್ಲಿನ ಉತ್ಖನನಗಳು ಮೂರು ಶಿಲುಬೆಗಳನ್ನು ಪತ್ತೆಹಚ್ಚಿದವು. ಒಬ್ಬ ಅನಾರೋಗ್ಯ ಪೀಡಿತ ಮಹಿಳೆ ಒಂದನ್ನು ಮುಟ್ಟಿದಾಗ ಗುಣಮುಖಳಾದಳು ಮತ್ತು ಅದನ್ನು ಯೇಸುವಿನ ನಿಜವಾದ ಶಿಲುಬೆ ಎಂದು ಗುರುತಿಸಲಾಯಿತು. ಶೀಘ್ರದಲ್ಲೇ ಕಾನ್ಸ್ಟಂಟೈನ್ ಕ್ಯಾಲ್ವರಿ ಮತ್ತು ಪವಿತ್ರ ಸಮಾಧಿಯಲ್ಲಿ ದೊಡ್ಡ ಚರ್ಚುಗಳನ್ನು ಅರ್ಪಿಸಿದನು ಮತ್ತು ಸೆಪ್ಟೆಂಬರ್ 14, 335ರಂದು ಶಿಲುಬೆಯನ್ನು ಸಾರ್ವಜನಿಕ ಪೂಜೆಗಾಗಿ ಎತ್ತರಕ್ಕೆ ಎತ್ತಲಾಯಿತು. ನಂತರ ಇದನ್ನು 614ರಲ್ಲಿ ಪರ್ಷಿಯನ್ನರು ಕದ್ದಿದ್ದರು. ಅದನ್ನು 629ರಲ್ಲಿ ಚಕ್ರವರ್ತಿ ಹೆರಾಕ್ಲಿಯಸ್ ವಿಜಯಶಾಲಿಯಾಗಿ ಜೆರುಸಲೆಂಗೆ ಪುನಃ ಸ್ಥಾಪಿಸಿದನು. ಅಂದಿನಿಂದ ಪೂರ್ವ ಮತ್ತು ಪಶ್ಚಿಮದ ಕ್ರೈಸ್ತರು ಶಿಲುಬೆಯನ್ನು ಮೋಕ್ಷದ ಸಂಕೇತವೆಂದು ಗೌರವಿಸಿದ್ದಾರೆ. ಆದರೆ ಇತಿಹಾಸವನ್ನು ಮೀರಿ ಶಿಲುಬೆಯು ದೇವರ ಪ್ರೀತಿಯ ಶಾಶ್ವತ ಯೋಜನೆಯಾಗಿದೆ. ಯೇಸು ನಿಕೋಡೆಮಸ್ಗೆ ಹೀಗೆ ಹೇಳಿದನು, ಮನುಷ್ಯಕುಮಾರನನ್ನು ಮೇಲಕ್ಕೆತ್ತಬೇಕು, ಆಗ ಆತನಲ್ಲಿ ನಂಬಿಕೆ ಇಡುವವನು ಶಾಶ್ವತ ಜೀವನವನ್ನು ಪಡೆಯುತ್ತಾನೆ. ಮೋಶೆಯು ಇಸ್ರಾಯೇಲ್ಯರನ್ನು ಗುಣಪಡಿಸಲು ಮರುಭೂಮಿಯಲ್ಲಿ ಕಂಚಿನ ಸರ್ಪವನ್ನು ಎತ್ತಿದಂತೆ ಕ್ರಿಸ್ತನನ್ನು ಲೋಕವನ್ನು ಗುಣಪಡಿಸಲು ಶಿಲುಬೆಯ ಮೇಲೆ ಎತ್ತಲಾಗುತ್ತದೆ. ಸಂತ ಪೌಲನು ಹೇಳುತ್ತಾನೆ, ಅವನು ತನ್ನನ್ನು ತಗ್ಗಿಸಿಕೊಂಡನು, ಮರಣದವರೆಗೆ, ಶಿಲುಬೆಯ ಮೇಲಿನ ಮರಣದವರೆಗೆ ವಿಧೇಯನಾದನು ಮತ್ತು ದೌರ್ಬಲ್ಯ ಮತ್ತು ಸೋಲಿನಂತೆ ಕಾಣುವುದು ದೇವರ ಶ್ರೇಷ್ಠ ವಿಜಯವಾಯಿತು. ಅವನು ಶಕ್ತಿಗಳನ್ನು ನಿಶ್ಶಸ್ತ್ರಗೊಳಿಸಿದನು ಮತ್ತು ಶಿಲುಬೆಯ ಮೂಲಕ ಅವುಗಳ ಮೇಲೆ ಜಯಗಳಿಸಿದನು. ಜಗತ್ತು ಶಿಲುಬೆಯನ್ನು ಅವಮಾನವೆಂದು ನೋಡಿತು. ದೇವರು ಅದನ್ನು ಮಹಿಮೆಯಾಗಿ ಪರಿವರ್ತಿಸಿದನು. ಪೋಪ್ ಫ್ರಾನ್ಸಿಸ್ ನಮಗೆ ನೆನಪಿಸುತ್ತಾರೆ, ಶಿಲುಬೆಯು ಮಾನವಕುಲಕ್ಕೆ ದೇವರ ಹೌದು, ಆತನ ಪ್ರೀತಿಯ ಅತ್ಯುನ್ನತ ಅಭಿವ್ಯಕ್ತಿ ಮತ್ತು ಶಾಶ್ವತ ಜೀವನವು ಹರಿಯುವ ಮೂಲವಾಗಿದೆ. ಶಿಲುಬೆಯು ದೇವರ ಕರುಣೆಯ ಆಳ ಮತ್ತು ಆತನ ಪ್ರೀತಿಯ ಆಮೂಲಾಗ್ರ ಶಕ್ತಿಯನ್ನು ಬಹಿರಂಗಪಡಿಸುತ್ತದೆ. ಪೋಪ್ ಪಾಲ್ ವಿ ಹೇಳಿದರು, ಶಿಲುಬೆಯು ದೇವರ ಶಕ್ತಿ, ದೇವರ ಬುದ್ಧಿವಂತಿಕೆ ಮತ್ತು ಸಂತ ಜಾನ್ ಪಾಲ್ ಎ ಇದನ್ನು ಪ್ರೀತಿಯ ಶಾಲೆ ಎಂದು ಕರೆದರು. ಹಳ್ಳಿಯ ಮೆರವಣಿಗೆಯಲ್ಲಿ ಒಬ್ಬ ವ್ಯಕ್ತಿಯು ಭಾರವಾದ ಮರದ ಶಿಲುಬೆಯನ್ನು ಹೊತ್ತುಕೊಂಡು ಹೋಗುತ್ತಿದ್ದ ಕತೆ ಇದೆ. ಮಗುವೊಂದು ಏಕೆ ಎಂದು ಕೇಳಿತು. ತಾಯಿ ಅದನ್ನು ಯೇಸು ನಮಗಾಗಿ ತನ್ನ ಶಿಲುಬೆಯನ್ನು ಹೊತ್ತಿದ್ದನ್ನು ನೆನಪಿಸಲು ಎಂದು ವಿವರಿಸಿದಳು. ಒಂದು ಹಂತದಲ್ಲಿ ಶಿಲುಬೆಯಿಂದ ಒಂದು ಸಣ್ಣ ತುಣುಕು ಬಿದ್ದಿತು ಮತ್ತು ಆ ವ್ಯಕ್ತಿ ಅದನ್ನು ಎತ್ತಿಕೊಂಡು ಇಟ್ಟುಕೊಂಡನು. ಆ ಸಣ್ಣ ತುಂಡು ಕ್ರಿಸ್ತನ ಶಿಲುಬೆಯು ಪ್ರತಿಯೊಂದು ಹೊರೆಯನ್ನು ನಮ್ಮನ್ನು ಸಹ ಹೊತ್ತಿದೆ ಎಂದು ಸಂಕೇತಿಸುತ್ತದೆ. ನಿಮ್ಮ ಶಿಲುಬೆ ಎಷ್ಟೇ ಭಾರವಾಗಿದ್ದರೂ ನೀವು ಅದನ್ನು ಒಂಟಿಯಾಗಿ ಹೊತ್ತುಕೊಳ್ಳುವುದಿಲ್ಲ, ಕ್ರಿಸ್ತನು ಅದನ್ನು ಮೊದಲು ಹೊತ್ತಿದ್ದಾನೆ.
ನಮ್ಮ ದೈನಂದಿನ ಜೀವನದಲ್ಲಿ ನಾವು ಆಗಾಗ್ಗೆ ಈ ಸತ್ಯದ ಪ್ರತಿಧ್ವನಿಗಳನ್ನು ನೋಡುತ್ತೇವೆ. ಇತ್ತೀಚೆಗೆ ಮೇಲ್ಸೇತುವೆಯ ಮೇಲೆ ಕಾರ್ಮಿಕರು ಭಾರವಾದ ಕಬ್ಬಿಣ ಮತ್ತು ಕಟ್ಟಡ ಸಾಮಗ್ರಿಗಳಿಂದ ತುಂಬಿದ ಬಂಡಿಗಳನ್ನು ತಳ್ಳಲು ಹೆಣಗಾಡುತ್ತಿದ್ದ ಕ್ಷಣ ನನಗೆ ನೆನಪಿದೆ. ಅವರು ಮುಂದೆ ಸಾಗಲು ಕಷ್ಟಪಟ್ಟರು, ಆದರೆ ಇತರರು, ಸೈಕಲ್ ಸವಾರರು, ನಿಲ್ಲಿಸಿ ಹೊರೆಯನ್ನು ಹೊತ್ತುಕೊಳ್ಳಲು ಸಹಾಯ ಮಾಡಿದರು, ಬೆಂಬಲ ಮತ್ತು ಒಗ್ಗಟ್ಟನ್ನು ನೀಡಿದರು. ಹತ್ತಿರದಲ್ಲಿ ಕಾರು ಚಾಲಕ ಅಸಹನೆಯಿಂದ ಹಾರ್ನ್ ಊದಿದರು, ಹೊರೆಯನ್ನು ಕಡಿಮೆ ಮಾಡುವ ಬದಲು ಒತ್ತಡವನ್ನು ಸೇರಿಸಿದರು. ಶಿಲುಬೆಯ ಮಾರ್ಗದಲ್ಲಿ ಬದುಕುವುದು ಸಹಕಾರ ಮತ್ತು ಸಹಾನುಭೂತಿಯನ್ನು ಒಳಗೊಂಡಿದೆ ಎಂಬುದನ್ನು ಈ ಗಮನಾರ್ಹ ಚಿತ್ರವು ನಮಗೆ ನೆನಪಿಸುತ್ತದೆ. ಕ್ರಿಸ್ತನು ನಮಗಾಗಿ ಶಿಲುಬೆಯನ್ನು ಹೊತ್ತಂತೆ ನಾವು ಪರಸ್ಪರ ಹೊರೆಗಳನ್ನು ಹೊರಲು ಕರೆಯಲ್ಪಟ್ಟಿದ್ದೇವೆ. ಕೆಲಸಗಾರರಿಗೆ ಸಹಾಯ ಮಾಡಿದವರಂತೆ ನಾವು ದಯೆ ಮತ್ತು ಔದಾರ್ಯದಿಂದ ಹೆಜ್ಜೆ ಹಾಕಲು ಸಿದ್ಧರಾಗಿರಬೇಕು. ಮತ್ತು ತಾಳ್ಮೆಯಿಲ್ಲದ ಚಾಲಕನಂತೆ ಶಾಂತಿ ಮತ್ತು ದಾನಕ್ಕೆ ಅಡ್ಡಿಯಾಗುವ ಸ್ವಾರ್ಥ ಮತ್ತು ಅಸಹನೆಯನ್ನು ತಪ್ಪಿಸಲು ನಮಗೆ ನೆನಪಿಸಲಾಗುತ್ತದೆ. ಇದಕ್ಕಾಗಿಯೇ ನಾವು ಶಿಲುಬೆಯನ್ನು ಪೂಜಿಸುತ್ತೇವೆ, ನೋವನ್ನು ವೈಭವೀಕರಿಸಲು ಅಲ್ಲ, ಆದರೆ ಪ್ರೀತಿಯನ್ನು ವೈಭವೀಕರಿಸಲು. ದೇವರು ಜಗತ್ತನ್ನು ತುಂಬಾ ಪ್ರೀತಿಸಿದನು, ಅವನು ತನ್ನ ಏಕೈಕ ಪುತ್ರನನ್ನು ಕೊಟ್ಟನು. ಪ್ರೀತಿ ದ್ವೇಷದ ಮೇಲೆ ಜಯಗಳಿಸುತ್ತದೆ, ಸಾವಿನ ಮೇಲೆ ಜೀವನವು ಜಯಗಳಿಸುತ್ತದೆ ಎಂಬುದಕ್ಕೆ ಶಿಲುಬೆ ಪುರಾವೆಯಾಗಿದೆ. ಪ್ರತಿ ಪ್ರಾರ್ಥನೆಯಲ್ಲಿ ಕ್ಯಾಲ್ವರಿಯನ್ನು ಪ್ರಸ್ತುತಪಡಿಸಲಾಗುತ್ತದೆ. ಈ ಬಲಿಪೀಠದ ಮೇಲೆ ನಾವು ಶಿಲುಬೆಯ ಫಲವನ್ನು ಪಡೆಯುತ್ತೇವೆ. ಕ್ರಿಸ್ತನ ದೇಹ ಮತ್ತು ರಕ್ತವು ನಮ್ಮ ಮೋಕ್ಷಕ್ಕಾಗಿ ನೀಡಲಾಗುತ್ತದೆ. ಹಾಗಾದರೆ ನಾವು ಹೇಗೆ ಪ್ರತಿಕ್ರಿಯಿಸುತ್ತೇವೆ? ಯೇಸು ನಮಗೆ ಹೇಳುತ್ತಾನೆ, ಯಾರಾದರೂ ನನ್ನ ಹಿಂದೆ ಬರಲು ಬಯಸಿದರೆ ಅವನು ಪ್ರತಿದಿನ ತನ್ನ ಶಿಲುಬೆಯನ್ನು ತೆಗೆದುಕೊಂಡು ನನ್ನನ್ನು ಹಿಂಬಾಲಿಸಲಿ. ಶಿಲುಬೆಯು ಇತಿಹಾಸದಲ್ಲಿ ಕೇವಲ ಒಂದು ಘಟನೆಯಲ್ಲ, ಅದು ಶಿಷ್ಯತ್ವದ ದೈನಂದಿನ ಮಾರ್ಗವಾಗಿದೆ. ನಾವು ನಮ್ಮ ನೋವುಗಳನ್ನು ಸ್ವೀಕರಿಸಿದಾಗ, ಅವುಗಳನ್ನು ಕ್ರಿಸ್ತನೊಂದಿಗೆ ಒಂದುಗೂಡಿಸಿದಾಗ ಮತ್ತು ಆತನ ಕೃಪೆಯು ಅವುಗಳನ್ನು ಪರಿವರ್ತಿಸಿದಾಗ ಅವು ಪವಿತ್ರತೆ ಮತ್ತು ಪ್ರೀತಿಯ ಮೂಲವಾಗುತ್ತವೆ. ನಾವು ನಮ್ಮ ಶಿಲುಬೆಗಳನ್ನು ಎದುರಿಸುವಾಗ ನಮ್ಮ ಸುತ್ತಮುತ್ತಲಿನವರಿಗೆ ಸಹಾಯಕವಾದ ಸಹಚರರಾಗಿರಲು, ಹೊರೆಗಳನ್ನು ಸಡಿಲಿಸಲು, ತಾಳ್ಮೆಯನ್ನು ನೀಡಲು ಮತ್ತು ಪ್ರೀತಿ ಮತ್ತು ಸಹಕಾರದ ಕ್ರಿಯೆಗಳ ಮೂಲಕ ಸುವಾರ್ತೆಯನ್ನು ಜೀವಿಸಲು ನಾವು ಮರೆಯಬಾರದು. ಈ ವಾರ ಸವಾಲನ್ನು ಸ್ವೀಕರಿಸಲು ನಾನು ನಿಮ್ಮನ್ನು ಆಹ್ವಾನಿಸುತ್ತೇನೆ. ಪ್ರತಿದಿನ ಪ್ರಜ್ಞಾಪೂರ್ವಕವಾಗಿ ನಿಮ್ಮ ಶಿಲುಬೆಯನ್ನು ಧೈರ್ಯ ಮತ್ತು ಪ್ರೀತಿಯಿಂದ ಹೊತ್ತುಕೊಳ್ಳಿ. ಪ್ರಾರ್ಥನೆಯಲ್ಲಿ ಶಿಲುಬೆಯನ್ನು ನೋಡಿ, ಕೇವಲ ಒಂದು ಕ್ಷಣವಾದರೂ, ಮತ್ತು ನೆನಪಿಡಿ, ದುಃಖದ ಮೂಲಕ ಹೊಸ ಜೀವನ ಬರುತ್ತದೆ ಮತ್ತು ಸಾವಿನ ಮೂಲಕ ಗೆಲುವು ಬರುತ್ತದೆ. ನಾವು ಪ್ರಾರ್ಥಿಸೋಣ. ಕರ್ತನಾದ ಯೇಸು, ಎಲ್ಲಾ ಜನರನ್ನು ನಿಮ್ಮ ಕಡೆಗೆ ಸೆಳೆಯಲು ನೀವು ಶಿಲುಬೆಯ ಮೇಲೆ ಎತ್ತರಿಸಲ್ಪಟ್ಟಿದ್ದೀರಿ. ನಮ್ಮ ಶಿಲುಬೆಗಳನ್ನು ನಂಬಿಕೆಯಿಂದ ಸ್ವೀಕರಿಸಲು, ನಮ್ಮ ಹೊರೆಗಳನ್ನು ಕೃಪೆಯಾಗಿ ಪರಿವರ್ತಿಸಲು ಮತ್ತು ಜಗತ್ತಿನಲ್ಲಿ ನಿಮ್ಮ ಪ್ರೀತಿ ಮತ್ತು ಶಾಂತಿಯ ಸಾಧನಗಳನ್ನಾಗಿ ಮಾಡಲು ನಮಗೆ ಸಹಾಯ ಮಾಡಿ. ದಯೆ ಮತ್ತು ತಾಳ್ಮೆಯಿಂದ ಪರಸ್ಪರ ಬೆಂಬಲಿಸಲು ಸಿದ್ಧರಿರುವ ಹೃದಯಗಳನ್ನು ನಮಗೆ ನೀಡಿ. ಆಮೆನ್. ಆದ್ದರಿಂದ ಸಹೋದರ ಸಹೋದರಿಯರೇ, ನಾವು ಶಿಲುಬೆಯ ಮೇಲೆ ನಮ್ಮ ಕಣ್ಣುಗಳನ್ನು ಇಡೋಣ, ಕ್ರಿಸ್ತನೊಂದಿಗೆ ಐಕ್ಯವಾಗಿ ನಮ್ಮ ಸ್ವಂತ ಶಿಲುಬೆಗಳೊಂದಿಗೆ ನಡೆಯೋಣ ಮತ್ತು ಜಗತ್ತಿಗೆ ಘೋಷಿಸೋಣ: ಶಿಲುಬೆಯೇ ವಿಜಯ, ಶಿಲುಬೆಯೇ ಪ್ರೀತಿ, ಶಿಲುಬೆಯೇ ನಮ್ಮ ಮೋಕ್ಷ. ನಮ್ಮ ದುಃಖಮಾತೆ ಮತ್ತು ಸಂತ ಹೆಲೆನಾ ನಮಗೆ ಮಾರ್ಗದರ್ಶನ ನೀಡಲಿ ಮತ್ತು ಸರ್ವಶಕ್ತ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ತಂದೆ, ಮಗ ಮತ್ತು ಪವಿತ್ರಾತ್ಮ. ಆಮೆನ್.